ಸರ್, ನೀವೊಬ್ಬ ಅದ್ಭುತ ನಟನೂ ಹೌದು, ಆದ್ರೆ ನಿಮ್ಗೆ ಅವಕಾಶಗಳು ಸಿಗ್ತಿಲ್ವಾ ಅಥವಾ ಯಾಕೆ ಸಿನಿಮಾಗಳು ಕಡಿಮೆ?
ಏನಕ್ಕೆ ಅಂದರೆ ನೀವು ಚೆನ್ನಾಗಿದ್ರು ತಪ್ಪು, ಚೆನ್ನಾಗಿಲ್ಲದೇ ಇದ್ರೂ ತಪ್ಪು. ಇಲ್ಲಿ ಹೇಗಿರಬೇಕು ಅನ್ನೋದೇ ಅರ್ಥ ಆಗಲ್ಲ. ನನಗೆ ಗೊತ್ತಿರಂಗೆ ಸಿನಿಮಾ ಫೀಲ್ಡನ್ನು ನಾನು ಸ್ಟಡಿ ಮಾಡಿರೋದು, ನೀವು ಚೆನ್ನಾಗಿದ್ರೆ ಹೈಟಾಗಿ ಹೋಗ್ಬಿಟ್ಟಲ್ಲಪ್ಪ ಅಂತ ಹೇಳ್ತಾರೆ. ಇಲ್ಲ ಅಂದ್ರೆ ಅಯ್ಯೋ ಇದು ಬಾಡಿ ಇರಬೇಕಾಯ್ತು, ಏನಾದರೂ ಒಂದು ಕಂಡುಹಿಡಿತಾರೆ. ಇನ್ನೊಂದು ಏನಾದ್ರೆ ಕತೆ ತೊಗೊಂಬರ್ತಾರಲ್ಲ ಡೈರೆಕ್ಟರ್ಸು, ಅವರು ಹೇಳಿದ್ರೆ ಇದೇ ಥರ ನೀನು ಮಾಡಬೇಕು, ನನಗೆ ಸಿಕ್ಸ್ ಪ್ಯಾಕೇ ಇರಬೇಕು ಬಾಡಿ, ಅಥವಾ ನನಗೆ ಬಲ್ಕ್ ಆಗಿರಬೇಕು ಅಥವಾ ಕ್ವಾಲಿಟಿ ಇರಬೇಕು ಅಂತ ಹೇಳಿದ್ರೆ ನಾವು ರೆಡಿ ಆಗ್ತೀವಿ. <clears throat> ಎಷ್ಟೋ ಜನ ಇದ್ದಾರೆ ನಂತರ, ತುಂಬ ಜನ ನನಗೆ ಕೇಳ್ತಾ ಇರ್ತಾರೆ, ಸರ್ ನಿಮ್ಮ ಸಿನಿಮಾದಲ್ಲಿ ಒಂದು ಏನಾದ್ರು ಅವಕಾಶ ಇದ್ರೆ ಕೊಡಿ ಸರ್ ಅಂತ. ನೋಡಪ್ಪ, ನಾನೇ ಹೊಸಬ, ಸುಮ್ಮನೆ ಹೋಗ್ಬಿಟ್ಟು ತುಂಬಕ್ಕಾಗಲ್ಲ ಪಾತ್ರಗಳನ್ನ. ಅವ್ರು ಏನು ಬರ್ದಿರ್ತಾರೆ, ಈಗ ಡೈರೆಕ್ಟ್ರು ನನಗೆ ಹೇಳ್ತಾರೆ ಇದೊಂಥರ ಒಂದು ಕ್ಯಾರೆಕ್ಟರ್ ಬೇಕು, ಹೇರ್ಸ್ ಬಿಟ್ಟಿರೋರು ಅಥವಾ ಒಂದು ಜಾಸ್ತಿ ಬಿಯರ್ಡ್ ಬಿಟ್ಟಿರೋರು ಬೇಕು ಅಂದಾಗ ನಾನು ಖಂಡಿತ ರೆಫರ್ ಮಾಡ್ತೀನಿ ಅಂತ ಹೇಳಿ ಅವ್ರ ನಂಬರ್ನ ನಾನು ಬರೆದು ಇಟ್ಕೊಂಡಿರ್ತೀನಿ. ಇನ್ಸ್ಟಾಗ್ರಾಮಲ್ಲೂ ತುಂಬ ಮೆಸೇಜ್ ಮಾಡಿದ್ದಾರೆ. ನಾನು 5 ಸಿನಿಮಾ ಮಾಡಿರೋದ್ರಲ್ಲಿ ಎಲ್ಲದರಲ್ಲೂ ಹೊಸಬ್ರಿಗೆ ಅವಕಾಶ ಕೊಡಿಸಿದ್ದೀನಿ. ಹಳಬ್ರು ಯಾರೂ ಇಲ್ಲ, ಎಲ್ಲ ಹೊಸಬ್ರೇ ಮಾಡಿದ್ದಾರೆ. ಏನೋ ಒಂದು ಖುಷಿ ಅವ್ರಿಗೂ. ನಂದು ಸಿನಿಮಾ ಸ್ಟಾರ್ಟ್ ಆಯಿತು ಅಂದರೆ ಪಾಪ ತುಂಬ ಜನ ಮೆಸೇಜ್ ಮಾಡ್ತಾರೆ. ಎಲ್ಲರಿಗೂ ಅವ್ರವ್ರ ಪಾತ್ರಕ್ಕೆ ಸಿಕ್ತು ಇದೆ ಅಂತ ಅಂದಿದ ತಕ್ಷಣ ನಾನು ಅವ್ರನ್ನ ಕರೆದ್ಬಿಟ್ಟು ಅವಕಾಶ ಕೊಡ್ತಾ ಇದ್ದೀನಿ.
ಸರ್, ಇಂಡಸ್ಟ್ರಿಲಿ ಫೇವರಿಸಮ್ ಭೂತದಿಂದ ಎಷ್ಟೋ ಪ್ರತಿಭಾನ್ವಿತ ನಟ ನಟಿಯರಿಗೆ ಅವಕಾಶ ಸಿಗಲ್ಲ ಅನ್ನುವಂಥ ಒಂದು ಮಾತಿದೆ, ನಿಜಾನ ನಿಮ್ಮ ಪ್ರಕಾರ?
ಇಲ್ಲಿ ಏನಾಗ್ಬಿಟ್ಟಿದೆ ಅಂದರೆ ಸಿನಿಮಾ ಇಂಡಸ್ಟ್ರಿಲಿ ಕೆಲವರು ಇದ್ದಾರೆ, ನನಗೆ ಡೈರೆಕ್ಟಾಗಿ ಹೇಳಿದ್ದಾರೆ ಅವರು. ಹೇಗೆ ಗೊತ್ತಾ, ಇಲ್ಲಿ ಸಿನಿಮಾ ನಿಮಗೆ Private Job, serial government ಕೆಲಸ. ನೀವು ಸೀರಿಯಲಲ್ಲಿ ಏನಾದರೂ ಆ್ಯಕ್ಟ್ ಮಾಡಿ ಸಿನಿಮಾಗೆ ಬಂತು ಅಂತ ಹೇಳಿದ್ರೆ ಸಿನಿಮಾದವರು ತಗೊಳ್ಳಲ್ಲ. ಏನಕ್ಕೆ ಅಂದರೆ ತುಂಬ ಡ್ರ್ಯಾಗ್ ಮಾಡ್ತಾರೆ ಸೀರಿಯಲ್ ಅವರು, ಏನಾದರೂ ಡೈಲಾಗ್ಸ್ ಕೊಟ್ಟರೆ ಅಂತ ಹೇಳ್ತಾರೆ. ಅದೇ ಸಿನಿಮಾದಲ್ಲಿ ಇರೋರು ಸೀರಿಯಲ್ಗೆ ಹೋಯ್ತು ಅಂದರೆ ಅಲ್ಲಿ ತಗೊಳ್ಳಲ್ಲ. Because of casteism ನೋಡ್ತಾರೆ. ಇವ್ನು ಯಾವ ಕ್ಯಾಸ್ಟು, ಓಕೆ ಈ ನಮ್ಮ ಕ್ಯಾಸ್ಟ್ ಆಯಿತು ಅಂದರೆ ಮಾತ್ರ ಇವನ್ನ ಹಾಕೋಬೇಕು, ಇದೆಲ್ಲ ನೋಡ್ತಾರೆ. ಸಿನಿಮಾದಲ್ಲಿ ಆ ರೀತಿ ನೋಡೋದಕ್ಕೆ ಹೋಗಲ್ಲ, ಸೀರಿಯಲಲ್ಲಿ ಆ ರೀತಿ ನೋಡ್ತಾರೆ. ಆಮೇಲೆ ಓಪನ್ ಆಗಿ ಹೇಳ್ಬೇಕು ಅಂತ ಹೇಳಿದ್ರೆ ಹುಡುಗರು ದುಡ್ಡು ಖರ್ಚು ಮಾಡಬೇಕು, ಹುಡುಗಿರು ಮೂರು ಬಿಟ್ಟು ನಿಂತ್ಕೋಬೇಕು. ಇದು ಸಿನಿಮಾ ಫೀಲ್ಡ್ ಒನ್ ಲೈನಲ್ಲಿ ಹೇಳ್ಬೇಕಂದ್ರೆ ಈ ಥರ ಆಗಿದೆ ಸಿನಿಮಾ ಇಂಡಸ್ಟ್ರಿ. ಕೆಲವರಿಂದ, ಎಲ್ಲರಿಂದ ಅಂತ ಅಲ್ಲ, ಕೆಲವರಿಂದ. ಈಗ ನೀವೇ ನೋಡ್ತಾ ಇದ್ದೀರಾ, ಆಲ್ಮೋಸ್ಟ್ ಏನೇ ಯೂಟ್ಯೂಬ್ ಚಾನಲ್ಗಳು ಓಪನ್ ಮಾಡ್ತಾ ಇದ್ರು ಪ್ರತಿಯೊಬ್ಬರು ಹೆಣ್ಮಕ್ಳು ಅದನ್ನು ಹೇಳ್ಕೋತಾ ಇದ್ದಾರೆ, ಸರ್ ನಮ್ಗೆ ಈ ಥರ ಹಿಂಗೆ ಥ್ರೆಟ್ಗಳಾಯಿತು, ಈ ಥರ ಮಿಸ್ಬಿಹೇವ್ ಆಗಿ ಸೆಟ್ಟಲ್ಲಿ ವರ್ತನೆ ಮಾಡಿದ್ರು ಅಂತ ಅಂದ್ಬಿಟ್ಟು ತುಂಬ ಜನ. ಈಗ ನಾನು ಅದೇ ಯೂಟ್ಯೂಬ್ ನೋಡ್ತಾ ಇದ್ದೀನಲ್ಲ, ರೆಗ್ಯುಲರಾಗಿ ನನ್ನ ಅಪ್ಡೇಟ್ ತಗೋತಾ ಇರ್ತೀನಿ ಏನೇನು ನಡೀತಾ ಇದೆ ಅಂತ, ಎಲ್ಲರೂ ಅದನ್ನೇ ಹೇಳಿದ್ದಾರೆ. ಸೊ ಅದರಿಂದ ಕೆಲವರಿಂದ ಬೇರೆಯವ್ರಿಗೆಲ್ಲ ಕೆಟ್ಟ ಹೆಸರು, ಸಿನಿಮಾ ಇಂಡಸ್ಟ್ರಿಗೂ ಕೆಟ್ಟ ಹೆಸರು. ಇಲ್ಲಿ ಅದಕ್ಕೆ ಏನಾಗ್ಬಿಟ್ಟಿದೆ, ತುಂಬ ಜನ ಕಲಾವಿದರುಗಳು ಸಿನಿಮಾಗೆ ಜನ ಥಿಯೇಟ್ರಿಗೆ ಬರ್ತಿಲ್ಲ, ಥಿಯೇಟ್ರಿಗೆ ಬರ್ತಿಲ್ಲ ಅಂತಾರೆ. ಹೆಂಗೆ ಬರ್ತಾರೆ? ಕ್ವಾಲಿಟಿ ಕಂಟೆಂಟ್ ಕೊಟ್ಟರೆ ತಾನೇ ಬರೋದು. ಆಮೇಲೆ ಆ ಪಾತ್ರಕ್ಕೆ ಕರೆಕ್ಟಾಗಿರೋರ್ನ ಚೂಸ್ ಮಾಡಬೇಕು. ಯಾಕೆ ಮಲಯಾಳಮು, ತಮಿಳು, ತೆಲುಗು ಇಂಡಸ್ಟ್ರಿಯಲ್ಲೆಲ್ಲ ಸಿನಿಮಾ ಚೆನ್ನಾಗಿ ಬರ್ತಿದೆ ಅವ್ರದ್ದು, ನೋಡಿ ಹೆಂಗ್ ಕ್ವಾಲಿಟಿ ಕೊಡ್ತಾರೆ, ಏನು ಪ್ಯಾನ್ ಇಂಡಿಯಾ ಸಿನಿಮಾ ಅಂತ ಅಂತಾರೆ. ಬಟ್ ಇಲ್ಲಿ ಆಗ್ತಾ ಇಲ್ಲ ಅದು ಅಂತ ಹೇಳ್ತು ಅಂತ ಹೇಳಿದ್ರೆ ಇಲ್ಲಿ ಇದೇ ಥರ ಪ್ರಾಬ್ಲಮ್ಮು. ಏನಕ್ಕೆ ಅಂದರೆ ಯಾವಾಗ ಒಬ್ರು ಡೈರೆಕ್ಟರ್ ಆಗಲಿ, ಪ್ರೊಡ್ಯೂಸರ್ ಆಗಲಿ, ಆರ್ಟಿಸ್ಟ್ಗಳಾಗಲಿ ಶ್ರದ್ಧೆ ಭಕ್ತಿ ಇಟ್ಟು ಸಿನಿಮಾಗೆ ಅಂತಲೇ ಕೆಲಸ ಮಾಡಿದ್ರೆ ಸಿನಿಮಾ ಸಕ್ಸಸ್ ಆಗುತ್ತೆ. ಏನೋ ಕಾಟಾಚಾರಕ್ಕೆ ಈ ಸೀನಾ ಸರಿ ಮಾಡ್ಬಿಡೋಣ, ಈ ಥರ ತೆಗೆದ್ಬಿಡ್ಬೇಕಾ ಅಂತ ಕೆಲವು ಸತಿ ಅಕ್ಕಪಕ್ಕದಲ್ಲಿರೋ ಆರ್ಟಿಸ್ಟ್ಗಳು, ಅಸಿಸ್ಟೆಂಟ್ ಡೈರೆಕ್ಟ್ರು, ಕೋ ಡೈರೆಕ್ಟರ್ಗಳೇ ಹೀರೋಗಳು ಇದಾಗ್ಬಿಡ್ತಾರೆ, ಡೈರೆಕ್ಟರ್ ಆಗ್ಬಿಡ್ತಾರಲ್ಲ, ಅವಾಗ ಏನಾಗ್ಬಿಡುತ್ತೆ, ಇಡೀ ಸಿನಿಮಾನೇ ಕೆಟ್ಟೋಗುತ್ತೆ.
ಸರ್, ಇವಾಗ ನೀವು ಹೇಳಿದ್ರಿ, ನಾನು ಯೂಟ್ಯೂಬಲ್ಲಿ ನಾವು ನೋಡಿದ್ವಿ, ಇತ್ತೀಚೆಗೆ ಕೆಲವರು ಸ್ಟೇಟ್ಮೆಂಟ್ ಮಾಡಿದ್ರು, ನನಗೆ ವೈಯಕ್ತಿಕವಾಗಿ ಈ ಥರ ಎಲ್ಲ ಆಯಿತು ಅಂತ. ಅವ್ರನ್ನ ಬ್ಯಾನ್ ಮಾಡೋದು ಎಷ್ಟು ಸರಿ ಸರ್? ಆಕೆ ಪಾಪ ತನಗೆ ಆಗಿರೋಂಥ ನೋವನ್ನ ಎಲ್ಲ ಒಂದು ವೇದಿಕೆಯಲ್ಲಿ ಹೇಳ್ಕೊಂಡಿದ್ದಾಳೆ, ಎಲ್ಲ ಒಂದ್ ಕಡೆ ಹೇಳ್ಕೊಂಡಿದ್ದಾಳೆ. ಹೇಳ್ಕೊಂಡ್ಲು ಅನ್ನೋ ಕಾರಣಕ್ಕೆ ಬ್ಯಾನ್ ಮಾಡೋದು ಅಥವಾ ನಾವು ಹೆಣ್ಮಕ್ಳು ಹೇಳ್ಕೊಳೋಂಗೆ ಇಲ್ವಾ ನಮಗೆ ಆಗಿರುವಂಥದ್ದನ್ನ?
ಇದೇ ಮಾತನ್ನ ದರ್ಶನ್ ಸರ್ ಅದಕ್ಕೆ ಹೇಳಿದ್ರು. ನೀವು ಹೇಳಿದ್ರಿ ಗೊತ್ತಾ ಅವಾಗ್ಲೇ, ದರ್ಶನ್ ಸರ್ ಡೈರೆಕ್ಟ್ ಆಗಿ ಮಾತಾಡ್ಬಿಡ್ತಾರೆ, ಹಿಂದೆ ಮುಂದೆ ಏನು ನೋಡಲ್ಲ ಅಂತ. ಅದು ಮಾತಾಡಿದಾಗ ಅದು ಹರ್ಟ್ ಆಗೇ ಆಗುತ್ತೆ. ಅದೇ ರೀತಿ ಇದನ್ನು ಕೂಡ ಹೆಣ್ಮಕ್ಳು ಹೇಳ್ಕೊಳಕ್ ಆಗ್ತಾ ಇಲ್ಲ ಸಿನಿಮಾ ಇಂಡಸ್ಟ್ರಿಲಿ ಈ ತರ ಎಲ್ಲ ಇದೆ ಅಂತ. ಇಲ್ಲಿ ಹೆಂಗೆ ಅಂತ ಹೇಳಿದ್ರೆ, ಅದಕ್ಕೆ ನಾನು ನಿಮ್ಗೊಂದು ಚಿಕ್ಕ ಎಕ್ಸಾಂಪಲ್ ಅವಾಗಲೇ ಕೊಟ್ಬಿಟ್ಟೆ. ಕಷ್ಟಪಟ್ಟು ದುಡಿತಾರೆ ಪಾಪ, ಎಷ್ಟೋ ಜನಕ್ಕೆ ಮದುವೆನೇ ಆಗಿಲ್ಲ ಸಿನಿಮಾ ಇಂಡಸ್ಟ್ರಿಲಿ ಇರೋರು ಲೇಡೀಸ್. ಸಿನಿಮಾ ಫೀಲ್ಡಲ್ಲಿ ಇದೀವಿ ಅಂದಿದ ತಕ್ಷಣ ಹುಡುಗಿನ ಕೊಡಲ್ಲ. ಹುಡುಗಿರಿಗೆ ಇನ್ನೊಂದೇನಂತ ಹೇಳಿದ್ರೆ, ಇವನ್ ಸಿನಿಮಾ ಇಂಡಸ್ಟ್ರಿಲಿ ಇದ್ದಾನೆ ಅಂದ್ರೆ ಹುಡುಗಿ ಮನೇಲಿ ಹುಡುಗನ್ ಕೊಡಲ್ಲ, ಆ ರೀತಿ ಪ್ರಾಬ್ಲಮ್. ಆಮೇಲೆ ಹುಡುಗಿ ಗಾರ್ಮೆಂಟ್ ಕೆಲ್ಸಕ್ಕೆ ಹೋಗ್ತಾ ಇದ್ದಾಳೆ ಅಂದಿದ ತಕ್ಷಣ, ಓ ಗಾರ್ಮೆಂಟ್ಸಾ, ಅಥವಾ ಒಂದು ಬ್ಯೂಟಿ ಪಾರ್ಲರ್ ಹಿಡ್ಕೊಂಡು ಏನೋ ಪಾಪ ಓನ್ ಬಿಸ್ನೆಸ್ ಮಾಡ್ತಾ ಇದ್ದಾಳೆ, ಬ್ಯೂಟಿ ಪಾರ್ಲರಾ, ಸರಿ ಬೇರೆ ಹುಡುಗಿನ ತೋರಿಸಿ ಅಂತಾರೆ. ಈ ರೀತಿ ಎಲ್ಲ ನಡೀತಾ ಇದೆ. ಅಂದ್ರೆ ಅದಕ್ಕೆ ಏನಂದ್ರೆ ಪ್ರೊಟೆಕ್ಷನ್ ಅನ್ನೋದು ಬೇಕು. ಇಲ್ಲ ಅಂದಿದ್ರೆ ನೋಡಿ, ಈಗ ಮೊನ್ನೆ ಕೇಸ್ ಆಯ್ತು ನೋಡಿ, ಪಾಕಿಸ್ತಾನ ಅವರು ಶೂಟ್ ಫೈರ್ ಮಾಡಿದ್ದು, ಆ ರೀತಿ ಆಗ್ಬಿಡುತ್ತೆ. ಇವ್ರುಗಳೇ ಬಿಟ್ಕೋತಾ ಇರ್ತಾರೆ ಅಷ್ಟೆ.